ಅವಾಗೇನು ಕೇಳೋಂಗಿಲ್ಲ ತಿಂದಿದೇನು ಉಂಡಿದೇನು ಏನು ಕೇಳೋಂಗಿಲ್ಲ ಆದ್ರೆ ನೀವು ಈ ಒಂದು ಏನು ವಿಚಾರ ಮಾಡ್ಬೇಕತ್ಕೊಂಡು ಕೇಳಿದ್ರೆ ಇವೆಲ್ಲ ಡಾಕ್ಟ್ರ್ ಇಂಜಿನಿಯರ್ ಶಾಲಿ ಕಲ್ತವ್ರಿಗೆ ಅಂದ ಏನು ರೀ ನೌಕರಿ ಮಾಡೋರಿಗೆ ಕೊಡ್ತೀವತ್ತು ನೀವೇನು ತಿಳಿಯಟ್ಕೊಂಡ್ರಲ್ಲ ನೌಕ್ರಿ ಮಾಡೋರಿಕ್ಕಿಂತ ಏನು ರೀ ಯಾರಿಗೆ ಕೊಟ್ರೆ ನಿಮ್ಗೆ ಸುಖದಾಗಿರ್ತಾಳೆ ನಿಮ್ಮ ಅಂತಂದ್ರೆ ಒಬ್ಬ ರೈತನಿಗೆಂದ ಅಂದ ನಿಮ್ಮ ಮಗಳಂದ ಸುಖದಾಗಿರ್ತಾವ ಏನು ರೀ ಒಬ್ಬ ರೈತರ ಮಕ್ಕಳಿಗೆಂದ ಕೊಡ್ರಿ ಭಾಳ ತವಲಂದ ರೈತರಿಗೆ ಅಂದ್ರ ಒಕ್ಕಲ್ತನ ಮಾಡೋರಿಗೆ ಮಕ್ ಮಕ್ ಹೆಣ್ಮಕ್ಳಿಗೆ ಕೊಡಲತ್ತ ಬರೀ ನೌಕರಿ ಮಾಡೋನಿಗೆ ಕೊಡ್ತಾರತ್ತ ಈಗ ಪ್ಲ್ಯಾನ್ ಏನು ಹೊಂಟದ ಈಗ ಮತ್ತೆ ಎರಡನೇದೀಗ ಏನು ರೀ ಹೆಣ್ಮಕ್ಳದ್ ಮತ್ತೇನು ಪ್ಲ್ಯಾನ್ ಹೊಂಟದ ಗೊತ್ತಾನು ಮೊದಲ ನೌಕರಿ ಮಾಡೋವನಿಗೆ ಅಂದ ಕೊಡ್ತೀನಿ ಅಂತಿದ್ರು ಈಗ ನೌಕರಿನೂ ಇರಬೇಕು ಹೊಲನೂ ಇರಬೇಕತ್ತ ಈಗೇನು ಸದಿ ಕಳ್ಳಕ್ಕೆ ಹೋಗ್ತಾಳೆ ಯಾವ ಹಡ್ತಿ ಮನೆಯಾಗ ರೊಟ್ಟಿ ಮಾಡ್ಲಿಕ್ಕೆ ಬರಲ್ದು ಹಾಂ ಖಾರ ಹಾಕಿದ್ರೆ ಉಪ್ಪು ಹಾಕೋಲ್ಲ ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ ಮನೆಯಾಗಂದ ಚಂದ ಅಡುಗೆ ಮಾಡಕ್ಕೆ ಬರಂಗಿಲ್ಲ ಇನ್ನು ನೌಕರನು ಬೇಕು ಹೊಲನು ಬೇಕಂದ್ರಿ ಏನು ಮಾಡೋದ್ರಿ ಇವತ್ತಿನ ದಿನ ಮಾನ್ಯಾಗೆಂದ ಹೊಲದೊಳಗೆಂದ ದುಡಿ ತಗೊಂಡು ಹೆಣ್ಮಕ್ಕಳು ಎಲ್ಲಿದ್ದಾರೆ ಮನೆಯ ಅಟ್ಟೆ ಗುಣಮತಿ ಹಿಂಗೆಲ್ಲ ಇದ್ದಾಗ ಮನೆಗೆ ತಂದೆ ತಾಯಿ ವಿಚಾರ ಮಾಡ್ತಿರಲ್ರಿ ಮಗಳು ದೊಡ್ಡ ಕೆರೆ ಆಗ್ಯಾಳ ಮತ್ತೆ ಎಲ್ಲರ ಮಗಳಿಗೆ ಮದುವೆ ಮಾಡಿ ಕೊಡಬೇಕಲ್ಲ ಯಾಕಂದ್ರೆ ಬೆಳೆದ ನಿಂತು ಮಗಳನ್ನ ಮನೆಯಾಗಿ ಇಟ್ಕೊಂಡ್ರ ಉಡ್ಯಾಗೆಂದ ಬೆಂಕಿ ಕಟ್ಕೊಂಡಂಗೆ ಯಾಕ್ರಿ ಹಳ್ಳಿ ವಾತಾವರಣದಾಗ ಮಾತಾಡ್ತೀವಲ್ಲ ಬೆಳೆದ ನಿಂತು ಮಗಳನ್ನು ಮನೆಯಾಗಿ ಇಟ್ಕೊಂಡು ಕೂತ್ರ ಅದು ಬೆಂಕಿ ಪದರಾಗಿಂದ ಕಟ್ಕೊಂಡಂಗೆ ತಿಳ ಅಂತ ಹೇಳ್ತಿರ್ತಾರ ಹಾಂ ನಾವೆಲ್ಲ ವಿಚಾರ ಮಾಡ್ತೀವಲ್ಲ ಹಾಂಗೆ ಇಲ್ಲೊಂದಿಬ್ಬರು ಗಂಡ ಹೆಣ್ತಿ ವಿಚಾರ ಮಾಡ್ತಾರೆ ಮಗಳು ಅದು ಬೆಳೆದು ದೊಡ್ಡಕ್ಕಾಗಿ ನಿಂತಾಳೆ ಯಾವಾಗಿಂದ ಮಗಳಿಂದ ಬೆಳೆದು ದೊಡ್ಡವ ದೊಡ್ಡವಳಾಗಿ ನಿಂತಾಳೆ ಆ ಮಗಳ ಬಗ್ಗೆ ಚಿಂತನೆ ಮಾಡ್ತಾರೆ ಏನ್ರಿ ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ ಮಗಳನ್ನು ಎಂಥವ್ನಿಗೆ ಕೊಡಬೇಕು ಯಾಕಂದ್ರೆ ನೀವು ಮಾಡ್ತಿರ್ಲಿಲ್ಲ ಮನೆಗೆ ವಿಚಾರ ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳೆ ಮಗಳನ್ನು ಎಂಥವ್ರು ಕೊಡಬೇಕು ಅಯ್ಯ ಮಗಳಿಗೆ ಡಾಕ್ಟ್ರಿಗೆ ಕೊಡಬೇಕು ಮಗಳಿಗೆ ಇಂಜಿನಿಯರ್ ಕೊಡಬೇಕು ಯಾಕೆ ರೀ ಮಾತಾಡ್ತಾರಿಲ್ಲ ಗಂಡ ಮನ್ಯಾಗ ಮಾತಾಡ್ತಿರ್ತಾರ ಮಗಳಿಗೆ ಯಾರಿಗೆ ಕೊಡಬೇಕು ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು ಮಗಳನ್ನು ಇಂಜಿನಿಯರ್ ಕೊಡಬೇಕು ಮಗಳನ್ನು ಡಿ ಸಿ ಕೊಡಬೇಕು ಮಗಳನ್ನು ದೊಡ್ಡ ರಾಜಕಾರಣಿ ಕೊಡಬೇಕು ಬೇಡ ಮಗಳನ್ನು ದೊಡ್ಡ ಆಸ್ತಿ ಇರೋರಿಗೆ ಕೊಡಬೇಕು ಹೀಗೆಲ್ಲ ಮಾತಾಡ್ತಿರ್ತಿರಿಲ್ಲ ಮಾತಾಡ್ತಿರ್ತೀರಿ ಆದರೆ ಇಲ್ಲೊಬ್ಬ ಹೆಣ್ಮಗಳನ್ನ ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು ಇಂಜಿನಿಯರಿಂಗ್ ಕೊಡಬೇಕು ತಹಸೀಲ್ದಾರ್ ಕೊಡಬೇಕು ಡಿ ಸಿ ಕೊಡಬೇಕಂತಕೊಂಡು ಅಲ್ಲಿಲ್ಲ ಅವಳು ಜಾಣಿನ ಜಾಣಿನನ್ನ ಮಗಳನ್ನು ಯಾರಿಗೆ ಕೊಡಲಿವ ಕ್ವಾಟಿಯ ಮ್ಯಾಲಿರುವ ಕೊರಭಾಗ ಏನಂತಾಳ ಇಂಥ ಕಿಮ್ಮತ್ತಿನ ಮಗಳನ್ನು ಇಂಥ ಜಾಣಿಯಾಗಿರ್ತಕ್ಕಂಥ ಮಗಳನ್ನು ಯಾರಿಗೆ ಕೊಡಬೇಕಂತಕೊಂಡ ಕೇಳಿದ್ರೆ ಒಬ್ಬ ಕೊರವೇರವನಿಗೆ ಕೊಡಬೇಕಂತ ಅಂದ್ರೆ ಗೊತ್ತಾಕೈತೆ ನಿಮಗೆ ಈ ಕಸ ಇದು ಕಸವರಗಿ ಬುಟ್ಟಿ ತಯಾರು ಮಾಡ್ತಿರ್ತಾರಲ್ಲ ನಮ್ಮ ಕಡೆ ಅಂತಾರ ಏನ್ರಿ ನೋಡ್ರಿ ಮಗಳನ್ನು ಚಂದ ಬೆಳೆದು ನಿಂತಾಳ ಒಳ್ಳೆ ಗುಣವತಿಯಾಗಿರ್ತಕ್ಕಂಥ ಮಗಳು ಅವಳನ್ನು ಯಾರಿಗೆ ಕೊಡ್ಬೇಕಂತಾಳ ಬೆಳೆದು ನಿಂತ್ಕೊಂಡಿರ್ತಕ್ಕಂಥ ಮಗಳನ್ನು ಒಬ್ಬ ಕೊರವೆ ರವನಿಗೆ ಕೊಡ್ಬೇಕಂತಾಳ ಯಾಕ ಮಗಳನ್ನೇ ಕೊರಿವೆ ಕೊಟ್ರ ಮಗಳ ಮೇಲಿನ ಏನ್ರಿ ಪ್ರೀತಿಗಾಗಿ ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾರ ಕಸಬರಿಗೆ ಆಸ್ಯಾಕ ಏನ್ರಿ ಕರ ಕಸಬರಿಗೆ ಆಸ್ಯಾಕ ಮಗಳನ್ನು ಕೊರವೆ ರವನಿಗೆ ಕೊಡ್ಬೇಕಂತ ನೀವು ಯಾರು ಹಿಂಗಂತೀರೇನು ಹ್ಞೂ ನಾವು ಡಾಕ್ಟ್ರಿಗೆ ಕೊಡ್ಬೇಕು ಯಾಕೆ ಮಗಳ ರೋಗಿಷ್ಟ ಏನು ರೀ ಹೌದಾ ಇಲ್ಲ ನಾವು ಬರೇ ಡಾಕ್ಟ್ರಿಗೆ ಇಂಜಿನಿಯರಿಗೆ ಕೊಡ್ಬೇಕು ತಲೆಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಇವತ್ತಿನ ದಿನಮಾನ ನಿಮ್ಗೊಂದು ಮಾತು ಹೇಳ್ತೀನಿ ಈ ಈ ದಿನಮಾನದೊಳಗೆ ಯಾರು ನಿಜವಾಗಿ ಸುಖದಾಗ ಅದಾರ ತಗೊಂಡು ಕೇಳಿದ್ರೆ ಯಾ ಡಾಕ್ಟ್ರು ಇಂಜಿನಿಯರ್ ಯಾವ ಸುಖದಾಗಿಲ್ಲ ನೋಡ್ರಿ ನೀವು ಚಂದನ ಅಂದ ಬಿಸಿಲಾಗಿ ದುಡಿತಾವ ದುಡ್ದು ಮನೆಗೆ ಹೀಗೆ ಮಾರಿ ಹೆಂಡೆ ಹೆಂಗೆ ಮಾಡ್ಕೊಂಡು ಬರ್ತಾವ ಬಂದು ಹೆಂಡತಿ ದುಡ್ಡನ್ನ ಚೆಂದ ಮಾತಾಡೋಂಗಿಲ್ಲ ಮತ್ತ ಬರೋದು ಲ್ಯಾಪ್ಟಾಪ್ ತೊಗೊಳೋದು ಅದೇ ಕೊಟಾ ಕೊಟ್ಟ ಕೊಟ್ಟ ಕೊಟ್ಟೋದು ಏನು ರೀ ಅಲ್ಲೇ ನಿಂತು ಬರ್ತಾ ಎದ್ಮ್ಯಾಗೆ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕಂಬಡೋದು ನಿಮ್ಮ ಮಕ್ಕಳಿಗೆ ಅವ್ರಿಗೆ ಏನು ಕೇಳೋಂಗಿಲ್ಲ ತಿಂದಿದ್ದೇನು ಉಂಡಿದೇನು ಏನೂ ಕೇಳೋಂಗಿಲ್ಲ ಆದ್ರೆ ನೀವು ಈ ಒಂದು ಒಂದೇನು ವಿಚಾರ ಮಾಡ್ಬೇಕತ್ಕೊಂಡು ಕೇಳಿದ್ರೆ ಇವೆಲ್ಲ ಡಾಕ್ಟ್ರ್ ಇಂಜಿನಿಯರ್ ಶಾಲಿಗೆ ಕಲ್ತವ್ರಿಗೆಂದ ಏನು ರೀ ನೌಕರಿ ಮಾಡೋರಿಗಿಂತ ಕೊಡ್ತೀವತ್ತು ನೀವೇನು ಇಟ್ಕೊಂಡಿರಲ್ಲ ನೌಕರಿ ಮಾಡೋರಿಕ್ಕಿಂತ ಏನ್ರಿ ಯಾರಿಗೆ ಕೊಟ್ರೆ ನಿಮ್ಗೆ ಸುಖದಾಗಿರ್ತಾಳೆ ನಿಮ್ಮ ಮಗಳತ್ತಂದ್ರೆ ಒಬ್ಬ ರೈತನಿಗೆ ಅಂದ ಕೊಟ್ರೆ ನಿಮ್ಮ ಮಗಳಂದ ಸುಖದಾಗಿರ್ತ ಏನು ರೀ ಒಬ್ಬ ರೈತರ ಮಕ್ಕಳಿಗೆಂದ ಕೊಡ್ರಿ ಭಾಳ ತವಳಿಂದ ರೈತರಿಗೆಂದ ಒಕ್ಕಲ್ತನ ಮಾಡೋರಿ ಮಕ್ ಹೆಣ್ಣು ಹೆಣ್ಮಕ್ಳಿಗೆ ಕೊಡಲತ್ತ ಬರೀ ನೌಕರಿ ಮಾಡೋನಿಗೆ ಕೊಡ್ತಾರತ್ತ ಮತ್ತೀಗ ಪ್ಲ್ಯಾನ್ ಏನು ಹೊಂಟದ ಈಗ ಮತ್ತೆ ಎರಡನೇದ್ದೀಗ ಏನು ಏನ್ರಿ ಹೆಣ್ಮಕ್ಳದ್ ಮತ್ತೇನು ಪ್ಲ್ಯಾನ್ ಹೊಂಟದ ಗೊತ್ತಾನ ಮೊದಲ ನೌಕರಿ ಮಾಡೋವನಿಗೆ ಕೊಡ್ತೀನಿ ಅಂತಿದ್ರು ಈಗ ನೌಕರನೂ ಇರಬೇಕು ಹೊಲವೂ ಇರಬೇಕತ್ತಾ ಈಗೇನು ಸದಿ ಕಳ್ಳಕ್ಕೆ ಹೋಗ್ತಾಳೆ ಅವ ಹಡ್ತಿ ಮನೆಯಾಗ ರೊಟ್ಟಿ ಮಾಡ್ಲಿಕ್ಕೆ ಬರಲ್ದು ಆ ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ ಮನೆಯಾಗೆಂದ ಚೆಂದ ಅಡುಗೆ ಮಾಡೋಕ್ಕೆ ಬರಂಗಿಲ್ಲ ಇನ್ನು ನೌಕರಿನು ಬೇಕು ಹೊಲನೂ ಬೇಕಂದ್ರಿ ಏನು ಮಾಡೋದು ರೀ ಇವತ್ತಿನ ದಿನ ಮಾನ್ದಿಂದ ಹೊಲದೊಳಗೆ ಅಂದ ದುಡಿ ತಕ್ಕಂದು ಹೆಣ್ಮಕ್ಕಳು ಎಲ್ಲದಾರ ಮನೆಯ ಕಸಬರಿಗೇ ಎತ್ತಲ್ಲು ಕಸ ಹೊಡ್ಲಿಕ್ಕಾಗಲ್ದು ಆಗ್ತದ್ರಿ ನಾ ಹೇಳಿ ನಿಲ್ ನಿಮಗೆ ಎಲ್ಲದಕ್ಕೂ ಮಶೀನ್ ಬಂದಾವ ಈಗ ನಿಮ್ಗೆ ಈಟಿನ ಮ್ಯಾಗೆ ತಿಳ್ಕೊ ನೀವು ಅನ್ನ ಕುದ್ದೋದಿಲ್ಲ ನೋಡೋದು ತಾಕತ್ತು ನಿಮ್ಮ ಮಯ ಉಳ್ದಿಲ್ಲ ಹೆಣ್ಮಕ್ಳು ಮಯ್ಯಕ್ಕೆ ಹಿಂಗೆ ಒತ್ ಹಿಂಗೆ ಅನ್ನ ಹಿಂಗೆ ಒತ್ತಕ್ಕನೂ ತಾಕತ್ತಿಲ್ಲ ಅದಕ್ಕೊಂದು ಸೀಟಿನೇ ಹೊಡಿಬೇಕದು ನಾ ಕುದ್ದಿನೇ ವಾತುಕೊಂಡ್ ಮೂರು ಸಾರಿ ಚೀರದಾಗ ಅದು ಕೆಮಿ ಹಿಡ್ದೆ ಅಂದ್ರೆ ಕೆಳಗೆ ಇಳಿಸಾವ್ರೆ ನೀವು ಅದು ಕುದಿಯಲ್ದಕ್ಕ ಅಲ್ಲೇ ಮಿಜ್ಜೆದ್ದು ಹೋಗಲ್ಲ ಅದು ಕುಕ್ಕರ್ದೊಳಗೆ ಇಡ್ಬೇಕಾದ್ರೂ ಕೂಡ ಇಷ್ಟು ಅಕ್ಕಿಗೆ ಇಟ್ಟು ನೀರು ಇಡ್ಬೇಕತ್ತನ್ನೋದ್ರೆ ಪರಿಜ್ಞಾನ ಬೇಕಿಲ್ಲರಿ ಎಷ್ಟೋ ಮಂದಿ ಅಂದರೆ ಕುಕ್ಕರ್ದ ಮಾಡಿದ ಅನ್ನದಿಂದ ಉಣ್ಣಕ್ಕೆ ಬರಲ್ಲ ಹಲ್ಲಾಗಿ ಸಿಗಿಬಿಡಕ್ಕದ ಕಡ್ಡಿ ಹಾಕೊಂಡು ಹಿಂಗೆ ನೋಡಿರಲಿ ಕಾಣದ ವ್ಯಾಪಾರಿ ಮ ಹಂಗೆ ಉಂಡು ಎಷ್ಟು ಕಡ್ಡಿ ತೊಗೊಂಡು ಹಲ್ಲಾಗಿ ತಿಳ್ಕೋತೆ ಬರ್ತಾರೆ ಯಾಕೋ ಅಲ್ಲಿಗೆ ಏನಾಗ್ಯ ಇಲ್ರಿ ಅನ್ನ ಸಿಗಿಬಿಟ್ಟದ ಆ ಒಮ್ಮೆ ಉಂಡಿದ ಅನ್ನದ ಅಗಳ ಮೂರು ಮೂರು ದಿವ್ಸ ಹೊರಗೆ ಬರಲ್ಲ ಅಲ್ಲ ಅದು ಹೆಂಗೆ ಮಾಡಿರ್ಬೇಕು ಅನ್ನ ಹಾಂ ಮಜಾ ಇಲ್ಲ ಅಲ್ರಿ ಯಾವ ಡಾಕ್ಟ್ರಾ ಯಾವ ಇಂಜಿನಿಯರ ನಿಮ್ಮ ನಿಮ್ಮ ನಿನ್ನೆ ನಿನ್ನೆ ನಿಮಗೆಲ್ಲ ಮುತ್ತೈದರಿಗೆ ಅದು ಬೇಡ್ಕೊಳಕ್ಕೆ ಈ ಜಗತ್ತಿನೊಳಗೆ ಕಣ್ಣಿಗೆ ಕಾಣತಕ್ಕಂಥ ಮೊದಲನೇ ದೇವರು ಯಾರು ಯಾರ ನಾ ನಿಮ್ಗೆ ರೈತ್ರೆ ಮೊದಲನೇ ದೇವರಿಂದ ರೈತ್ರೆ ಆಮೇಲೆ ನಾವೆಲ್ಲ ತಿಳಿತಿಲ್ಲ ನಾವೆಲ್ಲ ಏನು ದೇವರು ತಗೊಂಡು ಮೇಲೆ ಕುಂತೀವಲ್ಲ ನಾವೆಲ್ಲ ಆಮೇಲೆ ಮೊದಲನೇ ದೇವರು ಯಾರು ಇಡೀ ನಮ್ಮ ದೇಶಕ್ಕೆ ಅಲ್ಲ ಇಡೀ ವಿಶ್ವಕ್ಕೆಂದ ಅನ್ನ ಕೊಡ್ತಕ್ಕಂಥ ಅನ್ನದಾತ ಹತ್ತಿಕ್ಕೊಂಡಂದ್ರೆ ಕಣ್ಣಿಗೆ ಕಾಣತಕ್ಕಂಥ ಪರಮಾತ್ಮ ಅಂದರೆ ಒಬ್ಬ ರೈತ ಹತ್ತಿಕೊಂಡಾಗ ರೈತನ ಮಕ್ಕಳಿಗೆ ಅಂದರೆ ನೀವು ಹೆಣ್ಣು ಕೊಡೋಂಗಿಲ್ಲ ರೀ ಹ್ಯಾಂಗೆ ಅವಾಗೆಲ್ಲ ಎಷ್ಟು ಚಂದ ಪದ ಆಡ್ತಿದ್ರಿ ಇಲ್ಲ ತಲೆಗೆ ಸರಗ ಸುತ್ತಿಕೊಂಡು ವೀರಗಚ್ಚಿ ಹಾಕಿಕೊಂಡು ಮೆಲ್ಲ ಮೆಲ್ಲನೆ ಬರುತ್ತೆ ಹೇಳು ಭಾರತದ ಗರತಿ ಎತ್ತಿಕೊಂಡು ಒಬ್ಬ ರೈತ ಹೆಣ್ಣು ಮಗಳ ಬಗ್ಗೆ ಅವಾಗೆಲ್ಲ ಪದಗಳು ಬರಿತಿದ್ರು ಈ ಡಾಕ್ಟ್ರನ್ನ ಹೆಣ್ತಿದ್ ಯಾರೇ ಪದ ಬರ್ದಾರು ಕೇಳಿರೇನು ಹಾಂ ಯಾರೇ ಡಾಕ್ಟ್ರನ್ನ ಪ ಪದ ಹಾಡ ಬರ್ದಾರೆ ಇಂಜಿನಿಯರ್ನ ಹೆಣ್ತಿದ್ದು ಯಾರೇ ಹಾಡ ಬರ್ದಾರ ಬರದಿಲ್ಲ ರೈತ ಹೆಣ್ಮಗಳದೇ ಬರ್ದಾರ ಐತಿಲ್ಲ ಎಟ್ಟರ ಮಟ್ಟಿಗೆ ಅಂದ ಆ ತಾಯಿನಿಂದ ಎಟ್ಟರ ಮಟ್ಟಿಗೆ ಅಂದ್ರೆ ವರ್ಣನ ಹಾಕ ತೊಕೊಂಡು ಕೇಳಿದ್ರೆ ನಿಮ್ಮದು ಏನಾರ ಜೀವನದೊಳಗೆ ಒಂದು ಕೀರ್ತಿ ಬರಬೇಕಾಗಿತ್ತು ನಿಮ್ಮದೇನಾರ ಮನೆ ಮನೆತಂದೊಳಗೆ ನಿಮ್ಮ ಹೆಸರು ಉಳಿಬೇಕಾಗಿತ್ತು ಅಂತಕೊಂಡಂದ್ರೆ ಒಬ್ಬ ರೈತನಿಗೆ ಅಂದ ಮದುವೆ ಮಾಡ್ಕೋರಿ ನಿಮ್ಮ ಮನೆ ತಂದೆ ಅಂದ ಹೆಸ್ರು ಉಳಿತದ ನಿಮ್ಮ ಮನೆ ತಂದೆ ಕೀರ್ತಿ ಉಳಿತದೆ ಏತಿಲ್ಲ ಹಂಗ ನಾವೆಲ್ಲ ಹಿಂಗೆ ಡಾಕ್ಟ್ರು ಕೊಡಬೇಕು ಇಂಜಿನಿಯರ್ ಕೊಡ್ಬೇಕು ಕೊಡಂದ್ರೆ ಈ ಹೆಣ್ಮಗಳೇನಂತಾಳ ಯಾರಿಗೆ ಕೊಡ್ಬೇಕಂತಳೆ ಕ್ವಾಟಿ ಇರ್ತಕ್ಕಂಥ ಕೊರವೇರೋವನಿಗೆ ಕೊಡ್ಬೇಕತ್ತ ಯಾಕೆ ಕೊರವೆನ ಕೊಡ್ಬೇಕಂತಾಳ ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಟಲೆ ಕಸಬರಿಗೆ ಕಳಿಸ್ತಾನೆ ನನ್ನ ಮನೆಗೆ ಕಸಬರಿಗೇ ಚಿಂತೆ ಇಲ್ಲತ್ತಿ ಕೊಡಂದ್ರೆ ಕಸಬರಿಗೆ ಆಸೆಕ್ಕಂದ ಮಗಳನ್ನ ಒಬ್ಬ ಕೊರವೇರೋವನಿಗೆ ಕೊಡ್ಬೇಕಂತೇಳತ್ತ ಇದು ಸುಮ್ಮನೆ ದೃಷ್ಟಾಂತ ಇದಕ್ಕೆ ದೃಷ್ಟಾಂತ ಏನು ಗುಣದ ಕೇಳಿದ್ರೆ ಇಲ್ಲಿ ಎಲ್ಲರ ಮ ಏನರೀ ಮದುವೆ ವಯಸ್ಸಿಗೆ ಬಂದು ಎನ್ರಿ ಒಂದು ಮದುವೆ ಮಾಡ್ಕೊಂಡಂ ಗಂಡನ ಮನೆಗೆ ಹೋಗ್ತಕ್ಕಂಥ ಮಗಳು ಮಗಳಲ್ಲ ಇಲ್ಲಿ ಮಗಳು ಯಾರು ಒತ್ತುಕೊಂಡಂ ಕೇಳಿದ್ರೆ ನಮ್ಮ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ ಕಲ್ಪನಾ ಇರಲಿ ಮಗ ನಮ್ಮ ಒಳಗೆ ಇರ್ತಕ್ಕಂಥ ಮನಸ್ಸು ಅನ್ನತಕ್ಕಂಥ ಮಗಳು ಅದಾಳೆ ಕುಂತಲ್ಲಿ ಕುಂದ್ರಂಗೆಲ್ಲ ನಿಂತಲ್ಲಿ ನಿಂದ್ರಂಗೆಲ್ಲ ಏನ್ರಿ ಇವತ್ತು ನೀವು ಇಟ್ಟೆಲ್ಲ ಕುಂತೀರಿ ಎತ್ತಿಕೊಂಡಂದ್ರೂ ನಿಮ್ಮ ಶರೀರ ಇಲ್ಲಿ ಆದ ಹೊರತಾಗಿ ಮನಸ್ಸು ಇಲ್ಲ ಎಷ್ಟು ಫಾಸ್ಟ್ ಅದು ಸುಮ್ಮನೆ ಕಲ್ಪನೆ ಮಾಡಿ ನೀವು ಎಷ್ಟು ವೇಗವಾಗಿ ವೇಗ ಜಗತ್ತಿನಾಗ ಬಸ್ ಲಾರಿ ಕಾರ ಹೆಲಿಕಾಪ್ಟರ್ ವಿಮಾನಕ್ಕಿಂತ ವಿಮಾನಕ್ಕಿಂತಲೂ ಅತಿ ವೇಗವಾಗಿ ಜಗತ್ತಿನೊಳಗೆ ಯಾವುದಾದ್ರೂ ಹೋಗೋದ ತೊಕೊಂಡು ಅದು ಮನಸ್ಸು ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲ ನೀವು ಒಂದು ಒಂದು ಕ್ಷಣ ಕಣ್ಣು ಮುಚ್ಚಿರಿ ಕಣ್ಣು ಮುಚ್ಚಿ ಬಾಂಬೆ ಅನ್ರಿ ಏನ್ರಿ ಕಣ್ಣು ಮುಚ್ಚಿ ಬಾಂಬೆ ಅಂದ್ರಿ ಒಂದು ಕ್ಷಣದಾಗ ನಿಮ್ಮ ಬಾಂಬೆ ಗೇಟಿನ ಮೇ ಇಂಡಿಯಾ ಗೇಟಿನ ಮುಂದೆ ನಿಂತಿರ್ತೀರಿ ಇಲ್ಲೇ ಕುತ್ಕೊಂಡು ದಿಲ್ಲಿ ಅನ್ರಿ ಮತ್ತು ದಿಲ್ಲಿ ಅಂದ್ರೆ ಇಲ್ಲೇ ನಮ್ಮ ದೇಶ ತೆಗಾಯಿತು ಏನ್ರಿ ಸುಮ್ಮನೆ ನಿಮಗೆ ಅಂತ ಕಲ್ಪನೆ ಹೇಳ್ತೀನಿ ನಿಮಗೆ ನೀವು ಇಲ್ಲೇ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಅಮೇರಿಕ ಅಂದ ಕೂಡ ಅವರೆಲ್ಲ ಕಾಣ್ತಾರೆ ನೋಡಿ ದೊಡ್ಡ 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 ಬಿಲ್ಡಿಂಗ್ ಏನ್ರಿ ಒಯ್ದು ಅಮೇರಿಕ ಕೇಳಿಸ್ತದೆ ನೀವು ಲಂಡನ್ ಅಂದ್ರೆ ಲಂಡನ್ ಕೇಳಿಸ್ತಾ ಅದು ಪ್ಯಾರಿಸ್ ಅಂದ್ರೆ ಪ್ಯಾರಿಸ್ ಕೇಳಿಸ್ತಾ ಎಟ್ಟು ಫಾಸ್ಟ್ ರೀ ಎಲ್ಲರೂ ಕೇಳಿರೀ ನೀವು ಏ ಹಿಂಗೆ ರೀ ಹೊಸರದವ್ರ ಮನಸ್ಸು ಕರ್ಜಿ ಅವ್ರ ಮನಸ್ಸು ಒಂದ್ಕೊಂದು ಹಾಂ ಎಕ್ಸ್ಡೆಂಟಾಗೆ ಎಲ್ಲರು ಎಲ್ಲಿ ಆ್ಯಕ್ಸಿಡೆಂಟ್ ಆಗಿಲ್ಲ ಅಟ್ಟು ಫಾಸ್ಟ್ ಹೋಗೋದ ಅದಕ್ಕಾಗೇನೆ ಕವಿ ಹೇಳ್ತಾನೆ ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲ್ಲೆವ್ವ ಕ್ವಾಟಿಯ ಮ್ಯಾಲಿರ್ಬೇಕು ಹೊರವಾಗ ಈ ಮನಸ್ಸು ಅಂತಕ್ಕಂಥದ್ದನ್ನು ಯಾರಿಗೆ ಕೊಡಬೇಕು ಅಂತಕೊಂಡು ಕೇಳಿದ್ರೆ ಮನಸ್ಸು ಏನು ಕೆಟ್ಟದ್ದು ಕೊಡಬೇಕು ಮನಸ್ಸು ನಿಂದ ಮಾಡೋದಕ್ಕಿಂತ ಕೊಡಬೇಕು ಮನಸ್ಸು ಇನ್ನೊಬ್ರಿಗೆ ಟೀಕಾ ಮಾಡೋದಕ್ಕಿಂತ ಕೊಡಬೇಕು ಮನಸ್ಸನ್ನು ಕಳತನ ಮಾಡೋದಕ್ಕಿಂತ ಕೊಡಬೇಕು ಇನ್ನೊಬ್ರಿಗೆ ಅಂತ ಮೋಸ ಮಾಡೋದಕ್ಕಿಂತ ಕೊಡಬೇಕು ಇಲ್ಲ ಯಾಕಂದ್ರೆ ಮಗಳನ್ನು ಹೆಂಗ ವಿಚಾರ ಮಾಡಂದ ಆ ಮನೆತನವನ್ನು ವಿಚಾರ ಮಾಡಿ ಹೆಂಗೆ ನೀವು ಕೊಡ್ತೀರೋ ಈ ಮನಸ್ಸು ಕೊಡಬೇಕಾದ್ರೂ ಕೂಡ ವಿಚಾರ ಮಾಡಿ ಕೊಡಬೇಕು ಇಲ್ಲಿ ಅಕ್ಕ ಈ ಮನಸ್ಸು ಅಂತಕ್ಕಂಥ ಮಗಳನ್ನು ಯಾರಿಗೆ ಕೊಟ್ಟಾಳ ಅಂತಕೊಂಡು ಕೇಳಿದ್ರೆ ಚನ್ನಮಲ್ಲಿಕಾರ್ಜುನಿಗೆ ಅಂತ ಕೊಟ್ಟಾಳ ಏನ್ರಿ ಚೆನ್ನ ಮಲ್ಲಿಕಾರ್ಜುನನಿಗೆ ಅಂದ ಕೊಟ್ಟಾಳ ಆದ್ರೆ ಕೌಶಿಕ ಮಹಾರಾಜನ ಮನಸ್ಸ ಅಕ್ಕ ಮಾದೇವಿ ಕೊಟ್ಟಿದ್ದು ಚನ್ನ ಮಲ್ಲಿಕಾರ್ಜುನಿಗೆ ಆದ್ರೆ ಇವಾಗ ಕೌಶಿಕ ಮಹಾರಾಜ ಕೊಟ್ಟಿದ್ದು ಮನಸ್ಸ ಅಂದ ಕೊಟ್ಟ ಯಾವಾಗ ಅವಳನ್ನು ನೋಡಲಿ ಏನ್ರಿ ಹೊತ್ತು ಹೊಂಟ್ರೆ ಸಾಕು ತನ್ನ ತನ್ನ ಮನೆಯಿಂದ ತನ್ನ ರೂಮಿನಿಂದ ನೇರವಾಗಿ ನಮ್ಮ ಮನೆಗೆ ಬರಬೇಕು ಅವಳ ಅಂದ ಚಂದವನ್ನು ನೋಡಬೇಕು ಮನುಷ್ಯನೊಳಗೆಂದು ಮರುಗಬೇಕು ಮತ್ತೆಂದು ಹೋಗಬೇಕು ಇವ ಎಷ್ಟು ಸರಿ ಬರ್ತಾನೆ ಅಷ್ಟು ಸರಿ ಪೂಜೆಗೆ ಕೂತಿದ್ಲು ಏನು ರೀ ಕಲ್ಪನೆ ಇರಲಿ ನಿಮ್ಗೆ ಇವ ಎಟ್ಟು ನೋಡಬೇಕಂತಕೊಂಡು ಇಟ್ಕೊಂಡು ಎಷ್ಟು ಸರಿ ಅಂದಾಕಿನ ಹತ್ರ ಬರ್ತಾನೋ ಅಷ್ಟು ಸರಿನ ಕುಡೋದಾಕಿ ಪೂಜೆಗೆ ಕೂತಿದ್ಲು ತಾಳೋದಾಗಲಿಲ್ಲ ಕೌಶಿಕ ಮಹಾರಾಜನಿಗೆ ಅಲ್ಲ ತನ್ನಟ್ಟಿಗೆ ತಾ ವಿಚಾರ ಮಾಡಕತ್ತಾ ಇಂಥ ರೂಪತಿ ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿ ನನ್ನ ನನ್ನ ಅರಮನೆ ಒಳಗಿಂದ ಇಟ್ಕೊಂಡನು ಕೂಡ ಅವಳಿಗೆ ನನ್ನ ಮುಟ್ಟು ಅಧಿಕಾರಿ ಇಲ್ಲ ತಿಕೊಂಡಂದ್ರೆ ನೋಡಿರ್ತಕ್ಕಂಥ ಜನ ನನ್ನನ್ನು ಸ್ಯಾಂಡ್ ತಿಳ್ಕೊತಾರ ಅಂತ ನಾವು ಕೌಶಿಕ ಮಹಾರಾಜ ಅಂತ ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣು ಇಟ್ಟು ರೂಪತಿ ಆಗಿರ್ತಕ್ಕಂಥ ನನ್ನ ನನ್ನ ಅರಮನೆ ಒಳಗೆ ಇಟ್ಕೊಂಡು ಅವಳನ್ನು ಮುಟ್ಟೋಂಗಿಲ್ಲ ತಿಕೊಂಡು ಅಂದ್ರೆ ಬಹುಶಃ ಅಂದ್ರೆ ರಾಜನ ಮೇಲಿಂದ ಪಡ್ತಕ್ಕಂಥ ಜನ ಇರ್ತಾರೆ ಅದೆಲ್ಲ ನನ್ನಿಂದ ಅದನ್ನು ಏನ್ರಿ ಮನುಷ್ಯರೊಳಗೆ ವಿಚಾರ ಮಾಡ್ತಾನೆ ಅದು ಏನೇ ಕಾಗಬಲ್ಲದೆ ಕತ್ತುಕೊಂಡು ಪಾಪ ಒಂದು ದಿವಸ ತಾಯಿ ತನ್ನ ಪೂಜೆ ಸಾಮಗ್ರಿಗಳನ್ನು ಹಿಂಗೆ ಜೋಡ್ಸ ಹಿಂಗೆ ಬಗ್ಗೆ ನಿಂತು ಆ ಕಡೆ ಮುಖ ಮಾಡಿ ತನ್ನ ಪೂಜೆ ಕುಂದಿರ್ಬೇಕಲ್ಲ ತನ್ನ ಪೂಜೆ ಮಾಡ್ಕೋಬೇಕಲ್ಲ ಆ ಪೂಜೆ ಸಾಮಗ್ರಿಗಳನ್ನು ಜೋಡ್ಸೊಳಿ ಕತ್ತಾಳೆ ಯಾವಾಗಿಂದ ಕೌಶಿಕ ಮಹಾರಾಜ ಸವಕಾಸಿಂದ ಹೆಂಗೆ ಬೆಕ್ಕುಗಳು ಹೆಜ್ಜೆ ಇಡ್ತವಲ್ಲ ಹಂಗೆ ಹಿಂಗೆ ಹಿಂಗೆ ಯಾರಿಗೂ ಕೂಡ ಗೊತ್ತಾಗಲ್ಲ ಅದಂಗೆ ಸಾವಕಾಶ ಹೆಜ್ಜೆ ಇಟ್ಟು ಅಂದ ಮಾದಿ ಬೆಕ್ಕ ನಿಂದು ಬಂದ ತನ್ನಟಿಗೆ ತಾನಂದ ಲಿಂಗ ಪೂಜೆ ಲಿಂಗ ಪೂಜೆ ಸೇವಾ ಮಾಡ್ಕೊಳಕತ್ತಾಳೆ ಯಾವಾಗ ಅಂದ ತಾನಂದ ಪತ್ರಿ ಹೂವ ಹಿಂಗೆಲ್ಲ ಈಗ ತಾನೆ ನೋಡೋದೆಲ್ಲ ನೀವು ಪೂಜೆ ಮಾಡ್ಕೊಳಗ ಹಂಗ ಪೂಜೆದೆಲ್ಲ ವ್ಯವಸ್ಥೆ ಅಂತ ಮಾಡ್ಕೊಳ್ಳಿ ಕತ್ಯಾ ಹಿಂಗ ಮಾಡ್ಕೊಳತಕ್ಕ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಹಿಂದ ಬಂದ ಬೆನ್ನ ಹಿಂದ ಬಂದ ತಾಯಿ ತನ್ನಟ್ಟಿಗೆ ತಾನಂದ ಮನಸ್ಸ್ರೊಳಗಿಂದ ಚನ್ನ ಎಲ್ಲಿ ಚೆನ್ನಮ್ಮ ಕಾರ್ಜುನ ಗುಣದ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಅವಳ ಬೆನ್ನು ಹಿಂದೆ ಬಂದ ಹೀಗೆ ಒಂದ್ ಆ ಅವಳ ಸೀರೆ ಸೆರಗನ್ ತಗೊಂಡು ಹಿಡಿದು ಜೊಗ್ಗೆ ಬಿಟ್ಟ ಯಾವಾಗಂದ ಕೌಶಿಕ ಮಹಾರಾಜ ಅವಳ ಸೀರೆ ಸೆರಗನ್ ತಗೊಂಡು ಹಿಡಿದು ಹೋಗದ ಒಮ್ಮೆ ಗಾಬ್ರಾಗ ಮಹದೇವಿ ಅಕ್ಕನ ಹಿಂದಕ್ಕೆ ತಿರುಗೇಂದ ನೋಡಿ ಅಯ್ಯೋ ಪಾಪಿ ಆಗಿರ್ತಕ್ಕಂಥ ಭವ್ಯ ಆಗಿರ್ತಕ್ಕಂಥ ಕೌಶಿಕ ನನ್ನ ನನ್ನ ಸೀರೆ ಸೆರಗನ್ನು ತೆಗೆದು ಮುಟ್ಟಿಬಿಟ್ಟೆಲ್ಲ ಹತ್ತಿಕ್ಕೊಂಡು ಜೋರಾಗಿ ಚೀರ್ತಾಳೆ ಮಹದೇವಿ ಅಕ್ಕ ಯಾವಾಗೆಂದ ಜೋರ ಆಗ್ಯ ಚೀರಿ ಮಹದೇವಿ ಅಕ್ಕ ಹಿಂದಿಗಿಂತಿರುಗಿಂದ ನೋಡಂದ ಹೇಳ್ತಾಳೆ ಕೌಶಿಕ ನನ್ನ ಸೀರೆ ನಿನ್ನ ಮುಟ್ಟಬಾರ್ದಾಗಿತ್ತು ತಪ್ಪು ಮಾಡಿಬಿಟ್ಟಿ ಈ ಕಾಯ ನಿನ್ನಿಂದ ಮುಟ್ಟಿಸ್ಕೊಳ್ಳಿಕ್ಕೆ ಬಂದಿರ್ತಕ್ಕಂಥ ಕಾಯ ಅಲ್ಲ ಕಾಯ ಇದಕ್ಕೆ ಎದಕ್ಕ ಅರ್ಪಣ ಆಗ್ಯಾದ್ಕೊಂಡು ಕೇಳಿದ್ರೆ ಈ ಕಾಯ ಚೆನ್ನ ಮಲ್ಲಿ ಕಾರಜುನಿಗೆ ಅರ್ಪಿತ ಆಗಿರ್ತಕ್ಕಂಥ ಈ ಕಾಯವನ್ನು ನಿನ್ನೆ ಮುಟ್ಟಬಾರ್ದಾಗಿ ತಪ್ಪು ಮಾಡ್ದಿ ತಪ್ಪು ಮಾಡ್ದಿ ರಾಜ ನೀನು ತಪ್ಪು ಮಾಡಿದೆ ಎತ್ತಿಕೊಂಡು ಯಾವಾಗ ನಿನ್ನಂಥ ಭವಿ ನಿನ್ನಂತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ನನ್ನ ಮೈ ಮೇಲೆ ಇರಬಾರ್ದು ಅದು ಯಾವಾಗಿಂದ ಕೌಶಿಕ ಮಹಾರಾಜನ ಎದುರಿಗೆ ತಾನು ಉಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಸಿ ಯಾವಾಗಿಂದ ಕೌಶಿಕ ಮಹಾರಾಜನ ಮುಖದ ಮೇಲೆಂದ ಹೋಗಲು ತಲೆಮೇಗಿಂದ ತುರ್ಬ ಕಟ್ಟಿದ್ಲು ಒಂದು ಕ್ಷಣ ಅಂತಕ್ಕಂಥದ್ದು ಕಟ್ಟಿರ್ತಕ್ಕಂಥ ತುರುಬವನ ಹಿಂಗೆ ಮಾದೇವಿ ಅಕ್ಕ ಹಿಂಗೆ ತಲೆಬಿಟ್ರೆ ಇಡೀ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೂದರೆಗಳೆಲ್ಲ ಮಾದೇವಿ ಅಕ್ಕನ ಮೈಯೆಲ್ಲ ಮುಚ್ಕೊಂಡ್ಬಿಟ್ಟು ಏನ್ರಿ ಕಟ್ಟಿರ್ತಕ್ಕಂಥ ತುರುಬ ಹಿಂಗೆ ಒಂದು ಸರಿಯಂತ ತಲೆ ಜಾಡಿಸ್ ಸಾಕು ಅವಳ ತಲೆ ಮೇಲೆ ಇರ್ತಕ್ಕಂಥ ಕೇಶ ರಾಶಿಗಳೆಲ್ಲ ಅಕ್ಕ ಮಾದೇವ ಮೈಯೆಲ್ಲ ಬಿಟ್ಟು ಮಾದೇವಿ ಅಕ್ಕಂದ ದಿಗಂಬರಿಯಾಗಿಂದ ಊಟ ಕತ್ಬಿಟ್ ಯಾವಾಗಿಂದ ಮುಂದ ಮುಂದೆಂದ ಮಹಾದೇವಿ ಓಡ್ತಾಳೆ ಹಿಂದೆಂದ ಯಾರು ಓಡ್ತಾರೆ ಆ ಊರು ಮೊದಲೆಂದ ಉಡುಗಣಿ ತೇಚಂಡ್ರಿ ಆ ಊರ ಏನಿತ್ತು ಮೊದಲಿಂದ ಉಡುಗಣಿ ಇತ್ತು ಯಾವಾಗಿನ ಕೌಶಿಕ ಮಹಾರಾಜ ಮುಂದೆ ಮಹದೇವಿ ಅಕ್ಕ ದಿಗಂಬರಿಯಾಗಿ ತನ್ನ ಶರೀರಕ್ಕೆ ಕೇಸರಿ ಆಸೆಗಳನ್ನು ಮುಚ್ಚಿಕೊಂಡು ಮುಂದೆ ಮುಂದೆಂದ ಮಹಾದೇವಿ ಓಡಾಕತ್ತಾಳೆ ಹಿನ್ನೆಲೆ ಸೀರೆ ಹಿಡ್ಕೊಂಡು ಕೌಶಿಕ ಮಹಾರಾಜ ಓಡಾ ಮಹಾದೇವಿ ಉಡು ತಡಿ ಏನನ್ನ ಸೀರೆ ತಡಿ ಹಂಗೆ ಹೋಗ್ಬೇಡ ನೀನು ಜಿಗಂಬರಿಯಾಗೆಂದು ಹೋಗ್ಬೇಡ ಉಡು ತಡಿ ಉಡು ತಡಿ ಎತ್ತುಕೊಂಡು ನಾವು ಏನು ಕರೆದ ಅವತ್ತಿನಿಂದ ಆ ಊರಿಗೆ ಉಡು ತಡಿ ಎತ್ತುಕೊಂಡ ಹೆಸರು ಬತ್ತು ಹಿಂದೆ ಬೆನ್ನತ್ತೇನೆ ಕೌಶಿಕ ಮಹಾರಾಜ ಮುನ್ನೆಲೆಯಿಂದ ತಾಯಿ ಮಹಾದೇವ ಅಂದ ಅಂಜಿ ಏನು ಹಿಂಗೆ ಹಿಂಗೆ ನೀರಾಗಿ ಭಯಪಟ್ಟು ಒಂದು ಸವನಿಂದ ಓಡಕತ್ತಾಳೆ ಓಡಕತ್ತಾಳೆ ಓಡಿ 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 ಹೊರಗೆಂದ ಅರಮನೆ ಹೊರಗೆಂದ ಬರೋದ್ರೊಳಗೆ ತಾಯಿ ತಂದೆ ಎದುರಿಗೆ ಬಂದಾರ ಹೆಂಗಾಗಲಿಕ್ಕೆ ತಾಯಿ ತಂದೆಗೆ ಒಬ್ಬ ವಯಸ್ಸಿಗೆ ಬಂದಿರ್ತಕ್ಕಂಥ ಮಗಳು ಹದಿನೆಂಟು ವಯಸ್ಸಿನ ತರುಣಿ ಅದು ಎಲ್ಲರಂದ ಕರಗ ಕುಂಟ ಕುಡ್ಡ ಅಲ್ಲ ಏನ್ರಿ ಆ ನಾಡಿನೊಳಗನೆ ಅವತ್ತಿನ ದಿನಮಾನದ ಅವಳಂತ ಅವಳಂಥ ಯಾರು ಇದ್ದಿದೆಯಲ್ಲ ಅಂತ ರೂಪತಿ ಆಗಿರ್ತಕ್ಕಂಥ ಹೆಣ್ಣು ದಿಗಂಬರೆ ಓಡಕ್ಕೆ ಯಾವ ತಂದೆ ತಾಯಿ ತಾನೆ ಖುಷಿ ಹಾಕದ ಹೋಗಿ ತಾಯಿ ತನ್ನ ಸೀರೆ ಸೆರೆಗನತಕ್ಕಂಥದನ್ನು ಮಾದೇವಿ ಬೆನ್ ಮೇಲೆ ಹಾಕ್ಕೊಂಡು ಮಗಳನ್ನ ಅಪ್ಕೊಂಡು ನಿಂತಾಳ ಮಗಳು ಚಿಂತೆ ಮಾಡ್ತಾ ಮಾಡ್ತಾ ತಂದೆ ತಾಯಿನೂ ಕೂಡ ಸ್ವರಿಗೆಂದು ಹೋಗಿದ್ರು ನನ್ನ ಮಗಳ ಅರಮನೆ ಒಳಗೆ ಹೆಂಗದೋಳೆ ಏನು ರಾಜ ಏನು ವಿಷಯ ಕೊಡಕತ್ತೇನು ರಾಜ ನಮಗಳನ್ನ ಕೊಟ್ಟಂಗ ನನ್ನ ಮಗಳಿಗೂ ಕೂಡ ಕಷ್ಟಗಳನ್ನು ಕೊಡಕತ್ತೇನೋ ತಂದು ತಂದೆ ತಾಯಿ ಚಿಂತೆ ಮಾಡ್ತಾ ಮಾಡ್ತಾ ಅವರು ಕೂಡ ಸ್ವರಿಗೆ ಸಣ್ಣ ಆಗಿ ಹೋಗ್ಯಾರೆ ಯಾವಾಗ ನನ್ನ ಮಾದಿ ಬೇಕ ಹಿಂಗೆ ಬಂದು ಅಂದ ತಾಯಿ ಕೊಳ್ಳಿಗಿಂದ ಬಿದ್ದಲು ಮಗಳಿಗೆ ಹಿಂಗೆ ಬೆಂದ ಮ್ಯಾಗಂದ ಸೀರೆ ಸೆರೆಗೆ ತೆಗೆದು ಹಾಕಿ ಮಗಳ ಯಾವ ರಾಜ್ಯ ಬೇಡ ಯಾವುದನ್ನು ಕೂಡ ನಿನಗೆ ಬೇಡ ನಡಿ ನಮ್ಮ ಮನೆಗೆಂದ ಹೋಗನು ಬಾ ಏನು ಕೊಲೆ ಮಾಡಿದ್ರೆ ರಾಜ ನಮ್ಮ ಮೂರು ಮಂದಿನ ಕೊಲೆ ಮಾಡಲಿಕ್ಕ ಆದ್ರಿಂದ ನೀ ಇಲ್ಲಿರುದು ಬೇಡ ಬಾ ತಿಂದಾಗ ಅವಾ ಅಂದ್ಲು ಮಗಳು ಮಹಾದೇವಿ ಅವಾ ಅಂತಾಳ ಏನು ಮಗಳ ಅಂತಾಳ ನಾನು ಮನಿಗೂ ಬರಂಗಿಲ್ಲ ಕೌಶಿಕ ಮಹಾರಾಜನಿಗೆಂದ ಏನು ಅನ್ನಕ್ಕೆ ಹೋಗ್ಬೇಡ ಯಾಕಂದ್ರೆ ಒಂದು ಗಾದಿ ಮಾತು ಹೇಳ್ತಲ್ಲ ರೋಗಿ ಬಯಸಿದ್ದು ಹಾಲು ಅನ್ನು ಏನ್ರಿ ವೈದ್ಯ ಹೇಳಿದು ಹಾಲು ಅನ್ನೋ ಅಂದಂಗೆ ಇವತ್ತು ನನ್ನ ಮನಸ್ಸಿನಾಗಿದ್ದಿದ್ದಂಥ ಇಚ್ಛಾ ಈಡೇರಿಸಕ್ಕಂಥ ಕಾರಣ ಯಾರು ಒತ್ತಿಕೊಂಡು ಕೂಡ ಕೇಳಿದ್ರ ಕೌಶಿಕ ಮಹಾರಾಜ ಒಂದು ವೇಳೆ ಅವನ ಸೀರೆ ಸೆರೆಗನ್ನು ತೆಗೆದು ಮುಟ್ಟದ ಎದ್ರೆ ನಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ನಾನು ಮುಖದ ಮೇಕಂದ ಬಗೆದ್ರೆ ನನಗಿಂದ ಏನು ರೀ ತಿರುಗಿ ನಿನ್ನ ಮನೆಗೆ ಬಂದು ನನ್ನ ಆಸೆ ಅಂತ ಇಡ ನನ್ನವ ನನ್ನ ಮನಸ್ಸ್ರೊಳಗಿಂದ ಬಯಕೆ ಏನಿದೆ ನಾನು ಕಲ್ಯಾಣಕ್ಕಿಂತ ಹೋಗಬೇಕು ಶರಣರನ್ನು ನೋಡಬೇಕು ಎಲ್ಲ ಶರಣರ ಒಡನಾಡದೊಳಗಿಂದ ಇರಬೇಕು ಅನುಭವ ಮಂಟಪದೊಳಗೆ ನಾನು ಕೂಡಬೇಕು ಆ ಶರಣರ ಜೊತೊಳಗೆ ನಾನು ಇರಬೇಕು ನನ್ನವ ಇದು ಆ ಕಲ್ಯಾಣಕ್ಕಿಂತ ಹೋಗಕ ಅನು ಯಾರು ಮಾಡಿ ಅಂದ್ರೆ ಕೌಶಿಕ ಮಹಾರಾಜನೇ ಮಾಡಿ ಕೊಟ್ಟರಂತಾಯಿ ಏನು ರೀ ಒಂದು ವೇಳೆ ಅವ ಸೀರೆ ಸೆರಗಂತ ಮುಟ್ಟದ ಇದ್ರೆ ನನಗೆ ವೈರಾಗ್ಯ ಬರ್ತಿದ್ದಿಲ್ಲ ನನ್ನ ಮತ್ತೆ ನಿನ್ನ ನಿನ್ನ ಹತ್ರ ತಂದೆ ತಾಯಿ ಹತ್ರನೇ ಇರಬೇಕು ಬ್ಯಾಡ ನನ್ನ ಆಸೆ ಅಂತಕ್ಕಂಥ ಈಡಿಸಿಕೊಳ್ಳಕ್ಕೆ ನಾನು ಕಲ್ಯಾಣಕ್ಕೆ ಹೋಗಿನವ ನಾನು ಅಂದ ಹೋಗಿ ನೆತ್ತಿಕೊಂಡು ತಾಯಿ ಮಹಾದೇವಿ ಯಕ್ಕ ದಿಗಂಬರಿಯಾಗಿ ಅಂತ ತಯಾರಾಗಿ ನಿಂತಲು ತಂದೆ ತಾಯಿ ಮಗಳ ಸ್ಥಿತಿ ಅಂತಕ್ಕಂಥ ಕಂಡು ಕಣ್ಣೀರು ಹಾಕ್ಲಿಕ್ಕತ್ತಾರೆ ನನ್ನ ಮಗಳಿಗೆಂದು ಎಂಥ ಸ್ಥಿತಿ ಬಂದುಬಿಡ್ತಲ್ಲ ಸುಖದ ಸುಪ್ಪತ್ತಿಗೊಳಗೆ ಇರ್ತಕ್ಕಂಥ ನನ್ನ ಮಗಳು ಆನಂದದೊಳಗೆ ಅಂದರೆ ಗುರುವಿನ ಸೇವೆ ಮಾಡ್ಕೋತ ಇರ್ತಕ್ಕಂಥ ನನ್ನ ಮಗಳು ಮುದ್ದಾಗಿಂದ ಸಣ್ಣ ಗಿಳಿ ಓಡಾಡ್ದಂಗೆ ನನ್ನ ಮನೆ ಒಳಗಿಂದ ಓಡಾಡ್ತಾ ಇರ್ತಕ್ಕಂಥ ನನ್ನ ಮಗಳು ನನ್ನ ಮಗಳಿಗಿಂತ ಎಂಥ ಸ್ಥಿತಿ ಬಂತಲ್ಲ ತಿಳ್ಕೊಂಡು ತಂದೆ ತಾಯಿಯಿಂದ ಕಣ್ಣೀರು ಹಾಕ್ತಾರೆ ಮಗಳ ನಿನಗೆ ಈಗೆಂದ ಹದಿನೆಂಟು ವರ್ಷ ಎಲ್ಲಿ ಕಲ್ಯಾಣ ಎಲ್ಲಿ ಉಡ್ತಾಳೆ ನಿನ್ನ ಕಲ್ಯಾಣ ನೋಡಿಲ್ಲ ಹೆಂಗೆ ಹೋಗ್ತಿದ್ದೀವಾ ಬೇಡ ಎಲ್ಲಿ ಉಣ್ತಿದಿ ಎಲ್ಲಿ ನೀರು ಕುಡಿತಿದೀ ಹೆಂಗೆ ಬದುಕ್ತಿದಿ ಯಾವಾಗೆಂದ ಮಾದೇವಿ ಅಕ್ಕ ನಗಲಿಕ್ಕೆ ಕತ್ಲು ಮಾದೇವಿ ಅಕ್ಕ ನಗಲಿಕ್ಕೆ ಕತ್ಲು ತಾಯಿ ಕೇಳ್ತಾಳೆ ಮಗಳ ಎಲ್ಲಿ ಉಣ್ತಿದ್ವಿ ಎಲ್ಲಿ ನೀರು ಕುಡಿತೀವಿ ಎಲ್ಲಿ ಇರ್ತೀವಿ ಒಂಟಿಯಾಗದೆ ನೀನು ಹೆಂಗೆ ಹೋಗ್ತೀವಿ ಮಾಧಿವೆಕ್ಕನ್ನು ಕೋಂತಂದು ಮಾತಾಡ್ತಾಳ ವಾ ನಾ ಒಂಟಿ ಅನ್ಗೆ ಯಾರು ನಾ ನಾನು ಒಂಟಿ ಅಲ್ಲ ನೋಡ್ರಿ ವಾಕಿ ಅವತ್ತಿನ ದಿನ ಮಾನದೊಳಗೆ ಚಿಕ್ಕ ವಯಸ್ಸ್ರೊಳಗೆ ಒಂದು ವಚನವನ್ನು ಬರೀತಾಳೆ ತಾಯಿ ಕೇಳ್ದಲ್ಲ ಎಲ್ಲಿ ಉಣ್ತಿದೆ ಎಲ್ಲಿ ನೀರು ಕುಡಿತೀಯ ಅಂತ ಕೂಡ ಕೇಳಿದರೆ ಹೇಳ್ತಾಳೆ ಹೇಳ್ತಾಳವಾ ಹಸಿವಾದೊಡೆ ಭಿಕ್ಷಾನಗಳುಂಟು ತೃಷಿ ಕೆರೆ ಹಳ್ಳ ಬಾವಿಗಳುಂಟು ಶಯನಕ್ಕೆ ಹಾಳು ದೇಗುಲಗಳುಂಟು ಚನ್ನ ಮಲ್ಲಿಕಾರ್ಜುನ ನೀ ನಿನಗುಂಟು ನೋಡ್ರಿ ಎಷ್ಟು ವೈರಾಗ್ಯಕ್ಕೆ ಏನಂತೇಳೇವಿ ಅಕ್ಕ ಅವ ಹಸಿವೈತಂದ್ರೆ ಏನು ಮಾಡ್ತಿದ್ದ ಕೇಳ್ತಲ್ಲ ಮನೆ ಮನೆಯಿಂದ ಭಿಕ್ಷೆ ಬೇಡ್ತೀನಿ ಭಿಕ್ಷಾ ಬೇಡಂದ ಊಟ ಮಾಡ್ತೀನಿ ಮ ನೀರು ಅಡುಗೆ ಆಯ್ತು ಊರಿತ್ತವ್ರಿಂದ ಕೆರಿ ಹಳ್ಳ ಬಾವಿಗಳಿಂದ ಇದ್ದೇ ಇರ್ತವೆ ಆ ಎಲ್ಲರ ಹಳ್ಳ ಕೆರೆ ಒಳಗಿಂದ ನಾನು ನೀರು ಕುಡಿತೀನವಾ ಮದ ಎಲ್ಲಿ ಮಲ್ಕೋತೇ ತಗೊಂಡು ಕೇಳಿದಾಗ ಊರಿತ್ತವ್ರಿಂದ ಆಳ ದೇವಸ್ಥಾನಗಳು ಇದ್ದೇ ಇರ್ತಾವ ಅಂತ ಗುಡಿ ಒಳಗೆಂದ ಮಕ್ಕೊತೀನಿ ಮತ್ತು ನಿನ್ನ ಒಳಗೆ ಯಾರು ಮಗಳ ಒಂಟಿ ಆಗಿಂದ ಹೆಂಗೆ ಹೋಗ್ತಿದೀ ಅವ್ವಾ ನಾ ಒಂಟಿ ಅಲ್ಲ ನನ್ನ ಜೊತೆ ಒಳಗಿಂದ ಯಾರಾದರ ತಗೊಂಡು ಕೇಳಿದ್ರ ಸಾಕ್ಷಾತ್ ಚೆನ್ನ ಮಲ್ಲಿ ಕಾರ್ದನ್ನೇ ನನ್ನ ಜೊತೊಳಿಗಿಂದ ಇದ್ದಾಗ ಬೇರೆ ಪುರುಷರ ಹಂಗೆ ನನಗ್ಯಾಕ ಅಂತಕೊಣಂತ ನೋಡಿರಿ ಇಟ್ಟು ವೈರಾಗಿ ನಮ್ಮದಿಂದ ಯಾರದಿಂದ ತಾಳೋದಾಕದ್ರೆ ನಾವು ಸನ್ಯಾಸಿಗಳು ನಮ್ಮ ಬಗಲಾಗಿಂದ ಜೋಳಿಗೆನೇ ಕೊಟ್ಟಿರ್ತಾರೆ ಕರೆ ಬೇಡ್ಕೊಳಕ್ಕೆ ನಾಚುಕೊಳಗತ್ತೀವಿ ಏನ್ರಿ ನಮ್ಮ ಪಟ್ಟಾಧಿಕಾರದಾಗ ಏನು ಕೊಡ್ತಾರೆ ಅಂದರೆ ನಮಗೇನು ರೊಕ್ಕ ಬಂಗಾರ ಏನು ಕೊಡೋಂಗಿಲ್ಲ ಬಗಲಾಗಿ ಒಂದು ಜೋಳಿಗೆ ಕೈಯಾಗ ಒಂದು ಬೆತ್ತ ಕಾಲು ಒಳಗೆ ಕಡಾವಿಗೆ ಇದನ್ನು ಬಿಟ್ಟರೆ ಏನು ಕೊಡೋಂಗಿಲ್ಲ ಜೋಳಿಗೆ ಯಾಕೆ ಕೊಟ್ಟಿರ್ತಾರೆ ಕೊಟ್ಟಿರ್ತಾರತ್ತಂದ್ರೆ ನಿನ್ನ ತಿರ್ಕೊಂಡು ತರಬೇಕು ಬಂದ ಭಕ್ತರಿಗೆ ಏನ್ರಿ ಕರ್ಕೊಂಡು ಊಟ ಮಾಡಬೇಕು ಇದು ನಮ್ಮ ಜೋಳಿ ನಾವು ಸ್ವಾಮಿಗಳೇ ನಾಚುಗಳಕತ್ತೀವಿ ಈಗ ಭಿಕ್ಷಾ ಬೇಡಕ್ಕೆ ನಾವು ನಾಚಲಕತ್ತೀವಿ ಭಿಕ್ಷಾ ಬೇಡಕೆಂದ ಹೋಗ್ಲಿಕ್ಕಿಂತ ಒಳ್ಳೆ ಅನಿಸ್ತದೆ ಆದರೆ ಅವತ್ತಿನ ದಿನಮಾನದೊಳಗೆ ಏನು ಒಂದು ಒಳ್ಳೆ ಮನೆತನದೊಳಗಿಂದ ಹುಟ್ಟಿರ್ತಕ್ಕಂಥ ಮಗಳು ಏನ್ರಿ ನಿರ್ಮಲ ಶೆಟ್ಟಿಗೆ ಉಣ್ಣಕ್ಕಿಂತ ಕಮ್ಮಿ ಇಲ್ಲ ಉಡಾಕಿಂತ ಕಮ್ಮಿ ಇಲ್ಲ ಯಾವ ಸಂಪತ್ತಿಗೂ ಕೂಡ ಕಮ್ಮಿ ಇದ್ದಿದ್ದಿಲ್ಲ ಏನ್ರಿ ಇದ್ದಟ್ಟರೊಳಗ ಜೀವನ ಅಂತಕ್ಕಂಥ ಸಾಗಿಸ್ತಕ್ಕಂಥ ನಿರ್ಮಲ ಶೆಟ್ಟಿ ಮಗಳು ಅವತ್ತಿನ ದಿನಮಾನ್ದಾಗ ಏನಂತಳವಾ ಹಸಿವಾಯ್ತು ಅಂದ್ರೆ ಭಿಕ್ಷಾ ಬೇಡ್ತೀನಿ ವಾ ಅಂದ್ರೆ ಭಿಕ್ಷಾ ಬೇಡ್ತೀನಿ ನೀರಡಕ್ಕೆ ಬಾತ್ ಅಥ್ವಾ ಕೆರಿಹಳ್ಳ ಬಾವಿ ಒಳಗಿಂದ ನೀರು ಕುಡಿತೀನಿ ಎಲ್ಲರ ಹಾಳು ಗುಡಿಯಿಂದ ಮಕ್ಕೋತೀನಿ ಆದರೆ ನನ್ನ ಜೊತೆ ಒಳಗೆಂದ ಯಾರಾದರೂ ಹೇಳು ಇದೆಲ್ಲ ಒದಗಿಸ್ಕೊಡಕ ಸಾಕ್ಷಾತ್ ನನ್ನ ಗಂಡ ಚೆನ್ನ ಮಲ್ಲಿ ಇದ್ದಾಗ ಇನ್ನೊಬ್ಬರು ಹಂಗೆ ನನಗೆ ಅಕ್ಕ ಅಂತ ಅವಾ ನಾನು ಈಗ ನಾನು ಕಲ್ಯಾಣಕ್ಕಿಂತ ಹೋಗಬೇಕು ನಾನು ಶರಣರನ್ನು ನೋಡಬೇಕು ಎಷ್ಟು ದಿವಸ ನಡಿಬೇಕು ರೀ ಅವತ್ತಿನ ದಿನ ಬಂದಾಗ ಅವಾಗೇನು ರೋಡ್ ಇಲ್ಲ ಏನು ರೀ ಬಸ್ಗಳಿಲ್ಲ ಕಾರುಗಳಿಲ್ಲ ಈಗ ಈಗೇನು ಇಲ್ಲಿಗೆ ಕಾಸಿಗೆ ಹೋಗೋದತ್ತ ಅರ್ಧ ಗಂಟೆದಾಗ ಕಾಸಿಗೆ ಹೋಗಿರ್ತೀರಿ ಈಗೆಲ್ಲ ಫ್ಲೈಟ್ಗಳು ಬಂದಾವ ಏನರೀ ಹೆಲಿಕಾಪ್ಟರ್ ಬಂದಾವ ಏನೆಲ್ಲ ಭಾರಿ ಭಾರಿ ವಾಹನಗಳಿಂದ ಬಂದಾವ ಈಗ ಆದ್ರೆ ಅವತ್ತಿನ ದಿನ ಮಾನದೊಳಗೆ ಅಂದ ಏನೂ ಇಲ್ಲ ಕಾಲ್ ನಡಿಗೆ ಒಳಗ ಗುಡ್ಡ ಗಬಾರದೊಳಗೆ ಏನ್ರಿ ಕಲ್ಲ ಮುಳ್ಳ ಇವೆಲ್ಲದ್ರಗೂ ಕೂಡ ನಡ್ಕೊಂತ ಹೋಗಬೇಕು ಕಲ್ಯಾಣ ಯಾಕಡೆ ಬರ್ತವೆ ಅನ್ನೋದು ಮಾದೇವಿ ಯಾಕೆಗೆಂದ ಗೊತ್ತಿಲ್ಲ ಆದರೂ ಕೂಡ ತಂದೆ ತಾಯಿಗೆ ಅಂದ ಹೇಳಿ ಅವಾ ನಾನು ನಡೀತೀನವಾ ನನ್ನ ನಾನು ಅಂದ ಸಿಲಿಂಡರ್ ನೋಡಬೇಕು ನಾನು ಚೆನ್ನ ಮಲ್ಲಿ ನನ್ನ ಕೈಯಕ್ಕೆ ನನ್ನ ಜೊತೊಳಗಿಂದ ಅದಾನೆ ನಾನು ಹೋಗಬೇಕು ನಾನು ಹೋಗಬೇಕಂತ ತಿಳ್ಕೊಂಡು ಯಾವಾಗ ಆ ಮಾದೇವಿ ಅಕ್ಕ ನಡೆದೇ ಬಿಟ್ಲು ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ನೋಡ್ರಿ ಒಂಟಿಯಾಗಿ ದಿಗಂಬರಿಯಾಗಿ ಹದಿನೆಂಟು ವರ್ಷದ